ಸರ್, ಯಾವುದಕ್ಕೂ ಬೇಡ ಸರ್ ಡಿಜೆ. ಯಾಕಂದರೆ ಕಿವಿ ಕೊರೆದು ಕೊರೆದು ಬಿಡುತ್ತೆ ಅದು. ಹಾರ್ಟ್ ಪೇಷಂಟ್ ಅವ್ರಿಗೆಲ್ಲ ಭಾರಿ ಸಮಸ್ಯೆ ಆಗ್ಬಿಡುತ್ತೆ. ಆ ಮಕ್ಕಳೆಲ್ಲ ವಿಕೃತ ಕುಣಿತಾರಲ್ಲ, ಅದೇನು ಸಾಂಸ್ಕೃತಿಕನೂ ಅಲ್ಲ ಸರ್, ನಮ್ಮ ಇತಿಹಾಸದ್ದು ಅಲ್ಲ ಅದು. ವೆಸ್ಟರ್ನ್ ಕಲ್ಚರ್ ಅಂತಲೂ ಅವರು ಮಾಡ್ತಾ ಇಲ್ಲ. ಯಾವುದೋ ದೊಡ್ಡ ದೊಡ್ಡ ಸ್ಪೀಕರ್ ಒಂದೊಂದು ಲಾರಿ ಲೋಡ್ ತರ್ತಾರೆ ಸರ್. ಈ ಥರ ಆಗಿದೆ ಸರ್. ಬಂಧುಗಳೇ, ಈ ಸರ್ಕಾರದಿಂದ ಜಾರಿಯಾಗಿರುವಂಥ ಡಿಜೆ ಬಳಕೆ ನಿಷೇಧವನ್ನು ಸ್ವಾಗತಿಸುವ ಕಾರ್ಯಕ್ರಮಕ್ಕೆ ನಿಷೇಧ ಮಾಡಲಾಗಿದೆ. ಇದನ್ನು ನಾವೆಲ್ಲ ತುಂಬ ಹೃದಯದಿಂದ, ತುಂಬ ಗೌರವದಿಂದ ಇದನ್ನು ಸ್ವಾಗತ ಮಾಡ್ತೀವಿ. ಇದು ತುಂಬ ಸಮಸ್ಯೆ ಆಗ್ತಾ ಇತ್ತು ಡಿಜೆ ಹಾಕ್ಕೊಂಡು ಜನ. ಇದು ಮೀಲಾದ್ ಅಂದರೆ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಜನ್ಮದಿನಾಚರಣೆ, ಅವರ ಹುಟ್ಟುಹಬ್ಬ. 1457ನೇ ವರ್ಷದ ಮೀಲಾದು ನಬಿ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮನ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಮೆರವಣಿಗೆ ಮೂಲಕ ನಮ್ಮ ಮುಸ್ಲಿಂ ಸಂಸ್ಕೃತಿ ಸಂಸ್ಕಾರದಿಂದ ಪಾದಯಾತ್ರೆಗೆ ನಾವು ಜುಲೂಸ್ ಅಂತೀವಿ. ಅದರಲ್ಲಿ ಜಿಕ್ರ್ ಅಂದರೆ ಜಪ ಮಾಡೋದು, ದೈವನಾಮ. ಅತ್ಯಂತ ಭಕ್ತಿಯಿಂದ ಈ ಒಂದೇ ವಿಶೇಷವಾದಂಥ ಇದು ಪಾದಯಾತ್ರೆ ಮೂಲಕ ಇದನ್ನು ಮಾಡುವಂಥ ಕಾರ್ಯಕ್ರಮ. ಇದರಲ್ಲಿ ಧಾರ್ಮಿಕ ಶ್ರದ್ಧೆ, ನಮ್ಮ ಸಂಸ್ಕೃತಿ ಎತ್ತಿ ಹಿಡಿಯುವಂಥದ್ದು ಇದು. ಆದರೆ ಇತ್ತೀಚೆಗೆ ಕೆಲವಾರು ಜನ ಡಿಜೆ ಬಳಕೆ, ಅದರಲ್ಲೂ ಮುಖ್ಯವಾಗಿ ರಾಜಕಾರಣಿಗಳು ಅವರ ಸಮಾವೇಶ ಮಾಡ್ಕೊಳ್ತಾರೆ, ಅದು ಅವ್ರಿಗೆ ಸಂಬಂಧಪಟ್ಟಿದ್ದು. ಈ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಇವರು ಡಿಜೆಗಳನ್ನ ತಂದು ಇದು ಬೇಡವಾದದ್ದು. ಅದೇನಾಗ್ತದೆ, ಒಂದು ಡಿಜೆ ಅವರು ಹಾಕಲು ತುಂಬ ವಿಕೃತವಾಗಿರುತ್ತೆ. ಅದರಲ್ಲಿ ಯಾರು ಎಜುಕೇಟೆಡ್, ಆಮೇಲೆ ಉಲಮಾಗಳಾಗಲಿ ಇಲ್ಲ ಶ್ರೀಮಂತರು ಯಾರು ಅಲ್ಲ, ಸ್ವಲ್ಪ ಹುಡುಗರಿದ್ದಾರೆ, ಹುಡುಗ ಬುದ್ಧಿ ಅಂತಾರೆ. 18-19 ಇಯರ್ಸ್ ಅವರು ವಿಕೃತವಾಗಿ ಕುಣಿತಾ ಇರ್ತಾರೆ. ಆ ಮೆರವಣಿಗೆ ಹೋಗ್ತಾ ಇರುತ್ತೆ. ಮೆರವಣಿಗೆ ಮಧ್ಯೆ ಅವ್ರು ಡ್ಯಾನ್ಸ್ ಮಾಡೋಕೆ ಶುರು, ಒಂದು 20 ನಿಮಿಷ, ಒಂದು ಅರ್ಧ ಗಂಟೆ ಡ್ಯಾನ್ಸ್ ಮಾಡ್ತಾರೆ ಸುಸ್ತಾಗುವವರೆಗೆ. ಅಷ್ಟರಲ್ಲಿ ಮೆರವಣಿಗೆಯ ಇದೇ ದಿಕ್ಕೇ ತಪ್ಪುಡುತ್ತೆ, ಆ ಶ್ರದ್ಧೆ ಎಲ್ಲ ಹೋಗ್ಬಿಡುತ್ತೆ ಅದು. ಆಮೇಲೆ ಛಿದ್ರ ಆಗ್ಬಿಟ್ಟು ಜನ ಅಲ್ಲಿ ಇಲ್ಲಿ ಇದಾಗ್ತಾರೆ, ಮತ್ತು ಪೊಲೀಸಿಗೆ ಭಾರಿ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾವು ಈ ಡಿಜೆಯಿಂದ ನಾವು 7-8 ವರ್ಷದ ದೊಡ್ಡ ಸಮಸ್ಯೆನ ತುಂಬ ಮನವಿಯನ್ನು ಕೊಡ್ತಾ ಇದ್ವಿ. ಆದರೆ ಈಗ ರಾಜ್ಯ ಸರ್ಕಾರ ಇದೇ ಒಂದು ಜಾರಿ ಮಾಡಿರೋದು ಸ್ವಾಗತಾರ್ಹ. ಆಮೇಲೆ ಇಲ್ಲಿ ಏನಾಗ್ತಾ ಇದೆ, ಈ ಡಿಜೆ ತುಂಬ ದುಬಾರಿ, ಕಾಸ್ಟ್ಲಿ. ಇದನ್ನ ರಾಜಕಾರಣಿಗಳು ತಮ್ಮ ತೀಟೆಗಾಗಿ ತಮ್ಮ ಈ ಕೆಲವಾರು ಒಳ್ಳೆ ಕೆಲಸ ಮಾಡದೇ ಇದ್ರೆ ಇಲ್ಲಿ ಇಂಥ ಹುಡುಗರಿಗೆ ಪೋಷಿಸಿದ್ರು. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಅದು ಆ ಡಿಜೆ ಸೆಟ್. ಈ ಇಂಥ ಮಕ್ಕಳಿಗೆಲ್ಲ ಅವ್ರಿಗೆ ಜವಾಬ್ದಾರಿ ಕೊಟ್ಬಿಟ್ಟು ಈ ಥರ ಮಾಡ್ತಾರೆ. ಅವ್ರು ಏನೇ ಮಾಡದೇ ಇದಾದ್ರೂ ಮಾಡ್ತಾರೆ ಇಂಥ ಕೆಟ್ಟ ಕೆಲಸ. ನೀವು ಒಳ್ಳೇದು ಮಾಡದೇ ಇದ್ರೂ ಇಂಥ ಡಿಜೆಗಳನ್ನು ಕೊಟ್ಟು ಹುಡುಗರ ಜೀವನ ಹಾಳು ಮಾಡಬೇಡಿ ಅಂತ ನಾನು ಹೇಳ್ತಾ, ಈ ಡಿಜೆನಲ್ಲಿ ಇನ್ನು ಮತ್ತೊಂದು ದೊಡ್ಡ ಸಮಸ್ಯೆ ಏನಂದರೆ, ಈ ಮಾದಕ ದ್ರವ್ಯ ವ್ಯಸನಿಗಳು, ಈ ಮದ್ಯಪಾನಿ ವ್ಯಸನಿಗಳು ಇವರೆಲ್ಲ ಇದ್ದಾರೆ, ಮಧ್ಯ ಒಳಗಡೆ ಬಂದ್ಬಿಡ್ತಾರೆ ಸರ್.
ವಿಕೃತವಾಗಿ ಏನಾದ್ರು ಹೇಳ್ಬಿಡ್ತಾರೆ. ಅದು ನಮ್ಮ ಸಮುದಾಯದ ವಿರುದ್ಧನೋ ಯಾವ ಮತ್ತೊಬ್ಬರ ಸಮಾಜದ ವಿರುದ್ಧನೋ ಏನಾದರೂ ಒಂದು ಮಾಡೋದು, ಕೀಟ್ಲೆ ಮಾಡೋದು. ಈ ಯಾರೋ ಅವತ್ತು ಉಪವಾಸ ಇರೋರು ಇರ್ತಾರೆ, ಜಿಕ್ರ ಮಾಡಿಕೊಂಡು ಜಪ ಮಾಡಿಕೊಂಡು ದೇವ್ರ ಸ್ಥಾನದಲ್ಲಿ ಬರೋರು ಬರ್ತಾರೆ. ಆದರೆ ಈ ಸ್ವಲ್ಪ ವಿಕೃತವಾಗಿ ಡ್ಯಾನ್ಸ್ ಮಾಡಿಕೊಂಡು ಏನೇನು ಹೇಳ್ಬಿಟ್ಟು ಡೀಸೆಲ್ ಡ್ಯಾನ್ಸ್ ಮಾಡೋರೆಲ್ಲ ತುಂಬ ಎಲ್ಲ ಗಾಂಜಾದವ್ರೆ ಅಂತ ಹೇಳೋದಿಲ್ಲ. ಆದರೆ ಒಂದಿಬ್ಬರು ಸೇರ್ಕೊಂಡು ಅದಕ್ಕೆ ಎಲ್ಲ ಕೆಡ್ಸಾಕೋದು. ಅದರಿಂದ ಈ ಡಿಜೆಯನ್ನು ಬ್ಯಾನ್ ಮಾಡೋದು ಭಾರಿ ಒಳ್ಳೆಯದು. ಅದ್ರ ಜೊತೆಗೆ ನಾವು ಪೊಲೀಸರು ಏನು ಹೇಳ್ತೀವಿ, ಇದರಲ್ಲಿ ಏನಾದರೂ ಗಾಂಜಾ, ಈ ಟ್ರಾಫಿಕ್ ಪೊಲೀಸರು ನಾರ್ಕೋಟಿಕ್ ಟೆಸ್ಟ್ ಮಾಡ್ತಾರಲ್ಲ, ಕುಡಿದಿದ್ದಾರೆ ಏನೋ ಅಂತ ಟೆಸ್ಟೇ ಒಂದಿಬ್ಬರು ಒಂದು ಎರಡು ಮೂರು ಪಾಯಿಂಟ್ಗಳು ಇಟ್ಟರೆ ಈ ಪಾದಯಾತ್ರೆ ಸುಗಮವಾಗಿ ಆಗುತ್ತೆ, ಯಶಸ್ವಿಯಾಗುತ್ತೆ. ಇದೊಂದು ಆಧ್ಯಾತ್ಮಿಕವಾದಂಥ, ಸಾಂಸ್ಕೃತಿಕವಾದಂಥ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರ ಜನ್ಮದಿನ ಆಚರಣೆ ಸರ್ಕಾರದಲ್ಲಿ ಎಲ್ಲರೂ ಕಟ್ಟುನಿಟ್ಟಾಗಿ ಪಾಲಿಸ್ಬೇಕು ನಮ್ಮ ಆಶಯ. ಆದರೆ ಯಾರು ಮಾಡಲಿ ಮಾಡ್ದೇನೆ ಮೀಲಾದ್ ಫಂಕ್ಷನ್ ಬೇಡ. ಇದೊಂದು ಸ್ವಾಗತ. ಪೊಲೀಸ್ ಮತ್ತು ಜಿಲ್ಲಾಡಳಿತ ನಾವೆಲ್ಲ ತುಂಬಾ ಋಣಿಯಾಗಿದೆ.
ಋಣ ಋಣಿಯಾಗಿ. Thank you.
ಆಮೇಲೆ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ನಿನ್ನೆ ಸೋಮವಾರ ಇತ್ತು ಅಲ್ಲ ಬಿಡು.
ಅದಕ್ಕೆ ನೀವು ಕಳೆದೋಗಿದ್ದೀರಿ ಅಂತ ಪ್ರಶ್ನೆ ಹಾಕಿದ್ರೆ.
ಸೋಮವಾರ ನಾನು ಪ್ರೆಸ್ ಮೀಟ್ ಮಾಡೋದು ಅಂತ ಇತ್ತು, ಅದಾಗ್ಲಿಲ್ಲ. ತಡವಾಗಾದ್ರೂ ಶುಭಾಶಯ ಕೊಟ್ಟ.
ನೀವೆಲ್ಲ ಇದ್ದರಿಂದ ಸಂಬಂಧ.